ಹಾಯ್ ಎಲ್ರಿಗೂ, welcome to my YouTube channel. ಇವತ್ತು ಬೇಳೆ obbattu ಮತ್ತು ಒಬ್ಬಟ್ಟಿನ ಸಾರು ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಈ ಲೋಟದಲ್ಲಿ ಮೂರು ಲೋಟ ತೊಗರಿಬೇಳೆ ತೊಗೊಂಡಿದ್ದೀವಿ. ಸೊ ಅದೇ ಮೆಜರ್ಮೆಂಟಲ್ಲಿ ನಾಲ್ಕು ಲೋಟ ಬೆಲ್ಲ ತೊಗೊಂಡಿದ್ದೀವಿ. ಅಂದರೆ ನಿಮಗೆ sweet ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ತೊಗೋಬೋದು, ಕಡಿಮೆ ಬೇಕು ಅಂದರೆ ಇನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು. ಸೊ ಈ ಬೌಲಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀವಿ. ಅದನ್ನು ಫೈನ್ ಪೌಡರ್ ಮಾಡಿಟ್ಕೋಬೇಕು ಈ ರೀತಿ. ಸೊ ಅಂದರೆ ಮೈದಾ ಬದಲು ನಾವಿಲ್ಲಿ ಚಿರೋಟಿ ರವೆ ಉಪಯೋಗಿಸ್ತಾ ಇದ್ದೀವಿ. ಹೆಲ್ತಿಗೆ ಮೈದಾ ಅಷ್ಟು ಒಳ್ಳೆಯದಲ್ಲ, ಅದಕ್ಕೋಸ್ಕರ ಇಲ್ಲಿ ನೀರನ್ನ ಕಾಯೋಕ್ಕಿಟ್ಟಿದ್ದೀವಿ ಬೇಳೆ ಬೇಯಿಸ್ಕೊಳ್ಳೋಕ್ಕೆ. ಸೊ ಆ ಟೈಮಲ್ಲಿ ಆ ಟೈಮಲ್ಲಿ ಚಿರೋಟಿ ರವೆನ ಪೌಡರ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ, ಯಾವುದೇ ಗಂಟಿಲ್ದಲೇ ಚೆನ್ನಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ನಮ್ಮ ಮನೆಯಲ್ಲಿ ಕೊಬ್ಬರಿ ಎಣ್ಣೆ ಬಳಸ್ತೀವಿ. ಸೊ ಅದು ಇವಾಗ ವೆದರ್ ಚಳಿ ಇರೋದ್ರಿಂದ ಅದು ಗಟ್ಟಿಯಾಗಿತ್ತು, ಸ್ವಲ್ಪ ಅರ್ಜೆಂಟ್ ಇತ್ತು. ಸೊ ಅಮ್ಮ ಅದಕ್ಕೆ ಹಂಗೆ ಹಾಕ್ತಾಯಿದ್ದಾರೆ. ಸೊ ಅದನ್ನು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನೀವೆಷ್ಟು ಚೆನ್ನಾಗಿ ನಾದಿಟ್ಕೊತೀರೋ ಅಷ್ಟು ಚೆನ್ನಾಗಿ obbattu ಯಾವುದೇ ರೀತಿ ಕೆಟ್ಟೋಗ್ದಂಗೆ, ಅಂದರೆ ಕಿತ್ತೋಗ್ದಂಗೆ ಚೆನ್ನಾಗಿ ಬರುತ್ತೆ obbattu, ಆಯಿತಾ. ಸೊ ಮೇನ್ ಇರೋದೇ ಕನಕ ಮಾಡ್ಕೊಳ್ಳೋದು. ಇದನ್ನು ನಾವು ಕನಕ ಅಂತ ಕರಿತೀವಿ. ನಿಮ್ಮ ಕಡೆ ಏನಂತ ಕರಿತೀರಾ ಇದಕ್ಕೆ ಹೇಳಿ ತಿಳ್ಕೊಳ್ಳೋಣ. ಸೊ ಅದೆಲ್ಲ ಚೆನ್ನಾಗಿ ನಾದ್ಕೊಂಡಿದ್ದಾದಮೇಲೆ ಇನ್ನೊಂದು ಸ್ವಲ್ಪ ಆಯಿಲ್ ಹಚ್ಬಿಟ್ಟು ಅದ್ರ ಮೇಲೆಲ್ಲ ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಸೈಡಿಗೆ ಇಡಬೇಕು. ಸೊ ಇವಾಗ ನೀರು ಕುದೀತಾ ಇದೆ, ಅದಕ್ಕೆ ಆವಾಗಲೇ ನೆನೆಸಿಟ್ಕೊಂಡಿರೋಂಥ ತೊಗರಿಬೇಳೆನ ಹಾಕ್ತಾಯಿದ್ದೀವಿ. ಅದು ಚೆನ್ನಾಗಿ ಬೇಯಬೇಕು, ಅಂದರೆ ಸ್ಮ್ಯಾಶ್ ಆಗೋ ರೀತಿ ಬೇಯಬೇಕು, ತುಂಬ ಕದ್ರೋಗೋ ರೀತಿ ಬೇಯಿಸ್ಬಾರ್ದು. ಇದು ಹಿಂಗೆ ಓಪನ್ ಆಗಿ ಬೇಗ ಆಗುತ್ತೆ. ಕುಕ್ಕರಲ್ಲಿಟ್ಟು ಬೇಯಿಸಿದ್ರೆ ಅಂದರೆ ತುಂಬ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ಇವಾಗ ನಾವು ಹಂಗೆ ಚೆಕ್ ಮಾಡ್ಕೊತಾ ಇರ್ಬೋದು ಆಗಿದೆಯಾ ಆಗಿಲ್ವಾ ಅಂತ. ಸೊ ಇವಾಗ ಬೆಂದಿದೆ. ಈಗ ಬೇಳೆ ಸಪ್ರೇಟು, ಕಟ್ಟು ಸಪ್ರೇಟು ಮಾಡಿಟ್ಕೊಂಡಿದ್ದೀವಿ. ಇದಕ್ಕೆ ಬೆಲ್ಲ ಮತ್ತು ಕಾಯಿ ತುರಿನ ಆ್ಯಡ್ ಮಾಡ್ತಾಯಿದ್ದೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪ ಕುದಿಸ್ಕೋಬೇಕು. ಅದಕ್ಕೆ ಎರಡು ಏಲಕ್ಕಿನೂ ಇವಾಗಲೇ ಆ್ಯಡ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಕುದ್ದಷ್ಟು ತುಂಬ ಚೆನ್ನಾಗಾಗುತ್ತೆ obbattu. ಸೊ ಇವಾಗ ಇದಾಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಸೊ ಆಮೇಲೆ ಇದನ್ನು ಗ್ರೈಂಡರ್ಗೆ ಹಾಕ್ಕೋತಾ ಇದ್ದೀವಿ. ಸೊ ಇಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ನಾವು ಗ್ರೈಂಡರ್ನ ಉಪಯೋಗಿಸ್ತಾ ಇದ್ದೀವಿ. ಸೊ ನೀವು ಮಿಕ್ಸಿಲಾದರೂ ಮಾಡ್ಕೋಬೋದು, ಅಲ್ಲೂ ಚೆನ್ನಾಗಾಗುತ್ತೆ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಸೊ ಇದಾದಮೇಲೆ ನಾವು ಇದನ್ನು ಉಂಡೆಗಳಾಗಿ ಮಾಡಿಕೊಂಡು ಒಂದು ತಟ್ಟೆಗೆ ತೆಗೆದಿಟ್ಕೋಬೇಕು. One by one one by one ನಾವು ಎಷ್ಟು obbattu ಮಾಡ್ತೀವೋ ಅಷ್ಟು ಉಂಡೆಗಳನ್ನ ಜೋಡಿಸಿಟ್ಕೋಬೇಕು ಒಂದು ತಟ್ಟೆಗೆ. ಸೊ ಅದಾದಮೇಲೆ ಆವಾಗಲೇ ಮಾಡಿಡ್ತಿದ್ವಲ್ಲ ಕನಕ ತಗೊ.
ಅಂಗೈ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಏನು ಉಂಡೆ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಅಲ್ಲಿಟ್ಟು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಯಾಕಂದರೆ ಓಪನ್ ಆಗೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೋಬೇಕು. ಇದಾದಮೇಲೆ ಸ್ವಲ್ಪ ಪೇಪರಿಗೆ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಸಾಫ್ಟಾಗಿ ತಟ್ಕೋಬೇಕು, ಮೃದುವಾಗಿ ಬರುತ್ತೆ ಆಯಿತಾ. ನೀಟಾಗಿ ನಿಮ್ಗೆ ಎಷ್ಟು ಅಂದರೆ ದಪ್ಪ ಬೇಕಾ ದಪ್ಪ ತಟ್ಕೊಳ್ಳಿ, ತೆಳ್ಳಗೆ ಬೇಕಾ ತೆಳ್ಳಗೆ ತಟ್ಕೊಳ್ಳಿ, ಒಂಚೂರು ಎಲ್ಲೂ ಏನೂ ಕಿತ್ತೋಗಲ್ಲ, ಆ ಥರ ನೀಟಾಗಿ ಬರುತ್ತೆ. ಸೊ ಆದಷ್ಟು ಮೈದಾ ಹಿಟ್ಟನ್ನ ಕಡಿಮೆ ಮಾಡಿ ಯೂಸ್ ಮಾಡೋದು. ಈ ರೀತಿ ಚಿರೋಟಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಕೂಡ ನೀವು ಯಾವುದೇ ಥರ ತಿಂಡಿಗಳನ್ನ ಮಾಡ್ಕೋಬೋದು, ಚೆನ್ನಾಗಾಗತ್ತೆ. ಸೇಮ್ ಟೇಸ್ಟ್ ಏನೂ ವೇರಿ ಆಗಲ್ಲ, ಟೇಸ್ಟ್ ಕೂಡ ಚೆನ್ನಾಗೇ ಇರುತ್ತೆ. ತುಂಬ ಚೆನ್ನಾಗಾಗಿತ್ತು obbattu ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಇವಾಗ ಒಬ್ಬಟ್ಟಿನ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾಲ್ಕು ಈರುಳ್ಳಿ ತೊಗೊಂಡಿದ್ದಾರೆ, ಮೂರು ಗೆಡ್ಡೆ ಫುಲ್ಲು ಕಂಪ್ಲೀಟ್ಲಿ ಬೆಳ್ಳುಳ್ಳಿ ತೊಗೋಬೇಕು, ಒಂದೂವರೆ ಸ್ಪೂನು ಜೀರಿಗೆ ತೊಗೊಂಡಿದ್ದೀವಿ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು ಈ ಥರ. ಅಂದರೆ ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ, ಸ್ವಲ್ಪನೇ ಟೈಮ್ ತೊಗೊಳ್ಳೋದು. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಫ್ರೈ ಮಾಡಿದಾದಮೇಲೆ ಇದಕ್ಕೆ ಖಾರದ ಪುಡಿ ಹಾಕ್ಕೋತಾ ಇದ್ದೀವಿ ಮತ್ತು ಧನಿಯಾ ಪುಡಿ ಹಾಕ್ಕೋತಾ ಇದ್ದೀವಿ. ಖಾರದ ಪುಡಿ ಐದು ಸ್ಪೂನ್ ಹಾಕ್ಕೊಂಡ್ವಿ, ಧನಿಯಾ ಪುಡಿ ಹತ್ತು ಸ್ಪೂನು. ಅಂದರೆ ಖಾರದ ಪುಡಿ ಎಷ್ಟು ಹಾಕ್ಕೊಂಡಿರ್ತೀವೋ ಅದರ ಡಬಲ್ ಧನಿಯಾ ಪುಡಿ ಹಾಕ್ಕೋಬೇಕಾಗತ್ತೆ. ಸೊ ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀವಿ, ಅದನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಇವಾಗ ಸ್ಟವ್ ಆಫ್ ಮಾಡಬೇಕು. ಸೊ ಇದೇ ಫ್ಲೇಮ್ಗೆ ಅದೆಲ್ಲ ಅದು ಫ್ರೈ ಆಗುತ್ತೆ. ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀವಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಅದು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋದು ಸ್ವಲ್ಪ ಕ್ಲಿಪ್ಪಿಂಗಲ್ಲಿ ಮಿಸ್ ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಯಾಕೆಂದರೆ ಧನಿಯಾ ಪುಡಿ ಹಾಕಿರ್ತೀವಲ್ಲ, ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕೋದು ಅವಶ್ಯಕತೆ ಇರಲ್ಲ. ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಸೊ ಆಮೇಲೆ ಒಂದು ಬಾಣಲಿ ತೊಗೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಯಾಕಂದರೆ ತುಂಬ ಟೇಸ್ಟ್ ಕೊಡುತ್ತೆ, ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಕೊಡುತ್ತೆ ಆಯಿತಾ. ಸೊ ಇಷ್ಟೆಲ್ಲ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಆವಾಗಲೇ ತೆಗ್ದಿಟ್ಕೊಂಡಿದ್ವಲ್ಲ ಬೇಳೆದು ಕಟ್ಟು, ಅದನ್ನು ಆ್ಯಡ್ ಮಾಡ್ಕೋಬೇಕು. ಅಂದರೆ ನಿಮ್ಮ ಕನ್ಸಿಸ್ಟೆನ್ಸಿ ತಕ್ಕನಾಗೆ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಅದಾದಮೇಲೆ ಚೆನ್ನಾಗಿ ಕುದಿಸ್ಬೇಕು. ಇದು ಕುದಿವಾಗಲೇ ಘಮ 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 ಅಂತ ಸ್ಮೆಲ್ ಬರುತ್ತೆ ಒಬ್ಬಟ್ಟಿನ ಸಾರು. ಸೊ ಯಾರಿಗೆಲ್ಲ ಇಷ್ಟ ಒಬ್ಬಟ್ಟಿನ ಸಾಂಬಾರು? ನನಗಂತೂ ತುಂಬ ಇಷ್ಟ ಒಬ್ಬಟ್ಟಿನ ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. So thank you for watching. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಚೆನ್ನಾಗಾಗಿತ್ತು obbattu ಒಬ್ಬಟ್ಟಿನ ಸಾರು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. Thank you for watching.